ಕ್ಲೀನಲ್ಲಿ ಸಿಕ್ಕಿದೆ. ಅದೇನಪ್ಪ ಅಂದ್ರೆ, ನಾನು ಇಡೀ ದೇವಸ್ಥಾನ ಹೆಚ್ಚು ಕಮ್ಮಿ ಒಂದು ಐದು ರೌಂಡ್ ಹೊಡೆದಿದ್ದೀನಿ, ನಿಮಗೆಲ್ಲ ಇದನ್ನ ತೋರಿಸ್ಲೇಬೇಕು ಅಂತ.
ನಮ್ಮ ರಾಜರಾಜ ಚೋಳ ಕಟ್ಟಿಸಿರುವ ಈ ದೇವಸ್ಥಾನದ ಮೇಲೆ ಒಬ್ಬ ವಿದೇಶಿ ಟ್ರಾವೆಲರ್ ಆಗಿರ್ಬೋದು ಅಥವಾ ರಾಜ ಆಗಿರ್ಬೋದು, ಅವರ ಕೆತ್ತನೆನ ನಾವಿಲ್ಲಿ ಗಮನಿಸ್ಬೋದು.
ವಾಸ್ಕೋಡಗಾಮ ನಮ್ಮ ಭಾರತ ದೇಶ ಅಂದರೆ ಸೌತ್ ಇಂಡಿಯಾನ ಕಂಡುಹಿಡಿದಿದ್ದು 1498ರಲ್ಲಿ. ಆದರೆ ಈ ದೇವಸ್ಥಾನ ಬಿಲ್ಡ್ ಆಗಿದ್ದು 500 ವರ್ಷಗಳ ಹಿಂದೆ. ಇದು ವಾಸ್ಕೋಡಗಾಮ ಅಂತೂ ಇರೋಕ್ಕೆ ಸಾಧ್ಯ ಇಲ್ಲ. ಮತ್ಯಾರು? ಅದು ಇನ್ನೂ ಕೂಡ ಯಕ್ಷಪ್ರಶ್ನೆ ಆಗಿದೆ. ಯಾರು ಅಂತ ಇನ್ನೂ ಕೂಡ ಕಂಡುಹಿಡ್ದಿಲ್ಲ. ಆದರೆ ಕೆಲವರು ಪ್ರಕಾರ ಇದು ರಾಬರ್ಟ್ ಅಂತ ಫ್ರಾನ್ಸಿಂದ ಬಂದಿದ್ದ ಅಂತ.
ಯಾಕಂದ್ರೆ ಅವರ ದಾಡಿ ಆಗಿರ್ಬೋದು ಅಥವಾ ಅವರ ಕಿರೀಟ ಆಗಿರ್ಬೋದು, ಪ್ರತಿಯೊಂದು ಕೂಡ ಸೇಮ್ ಇರೋದ್ರಿಂದ ಇದನ್ನ ರಾಬರ್ಟ್ ಅಂತ ಕೆಲವು ಹಿಸ್ಟಾರಿಯನ್ಸ್ ವಿಮರ್ಶಿಸ್ತಾರೆ.
ಅಂದರೆ ನಮ್ಮ ಇಂಡಿಯನ್ ಟೆಂಪಲ್ಸಲ್ಲಿ ಮೇಯ್ನ್ ಆಗಿ ನಾವು ಕಿಂಗ್ಸ್ ಅಥವಾ ಟ್ರಾವೆಲರ್ಸ್ನ ಮಾತ್ರ ನಾವು ಸ್ಟ್ಯಾಚುನ ಕೆತ್ತನೆ ಮಾಡ್ತೀವಿ. ಸೊ ಈ ಕೆತ್ತನೆ ಆ ಫ್ರಾನ್ಸ್ ರಾಜಂದ ಆಗಿರ್ಬೋದು ಅಂತ ಕೆಲವು ಹಿಸ್ಟಾರಿಯನ್ಸ್ ಇವಾಗ ಹೇಳ್ತಾರೆ. ಮತ್ತೊಬ್ಬ ವಿದೇಶಿನ ನಮ್ಮ ಭಾರತದ ದೇವಸ್ಥಾನದ ಮೇಲೆ ಕೆತ್ತನೆ ಮಾಡಿರೋದನ್ನ ತೋರ್ಸೋಕೆ ನಾನು ಬಂದಿದ್ದೀನಿ. ನೋಡ್ತಾ ಇದ್ದೀರಾ? ಒಂದು ನಿಮಿಷ, ನಾನು ಝೂಮ್ ಮಾಡ್ತೀನಿ. ಅಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ? ಅಲ್ಲಿ ಒಬ್ಬ ಬಿಯರ್ಡ್ ಬಿಟ್ಕೊಂಡಿದ್ದಾನೆ. ಸೊ ಅವನು ಬಂದು ಚೈನೀಸ್ ಏನ್ಷಿಯಂಟ್ ಕಿಂಗ್ ಅಂತ.
ನಾವೆಲ್ಲ ಕ್ಲೀನಾಗಿ ಗಮನಿಸ್ಬೋದು, ಅವರ ದಾಡಿ, ಮೀಸೆ ಮತ್ತೆ ಅವ್ರು ಹಾಕೊಂಡಿರೋ ಟೊಪ್ಪಿ ಕೂಡ ಕರೆಕ್ಟಾಗಿ ಮ್ಯಾಚ್ ಆಗುತ್ತಂತೆ. ಅದಕ್ಕೋಸ್ಕರ ಕೆಲವು ಹಿಸ್ಟಾರಿಯನ್ಸ್ ಇವ್ರನ್ನ ಚೈನಾಯಿಂದ ಕೂಡ ಬಂದಿದ್ದಾರೆ ಅಂತ ವಿಮರ್ಶಿಸ್ತಾರೆ.
ಎಲ್ಲ ನೋಡ್ತಾ ಇದ್ರೆ ನಮಗೆ ಹಿಸ್ಟ್ರಿ ಅಂದರೆ ಈ ಸ್ಟೋರಿ ಅಂತ ನಾವೇನು ಓದಿದೀವೋ ಅದೆಲ್ಲ ಇವಾಗ ಹೈಪೋಥೆಟಿಕಲ್ ಸ್ಟೋರಿ ಆಗ್ತಾ ಇದೆ. ಸೊ ಯಾಕಂದರೆ ವಾಸ್ಕೋಡಗಾಮ ಬಂದಿದ್ದು ಒನ್ ಟೈಮ್ ಆಗಿತ್ತು ಮತ್ತು ಈ ಚೈನೀಸ್ ಏನ್ಷಿಯಂಟ್ ಕಿಂಗ್
ಇವರೆಲ್ಲ ಬಂದಿದ್ದು ತುಂಬ ಹಿಂದೆನೇ ಆಗಿತ್ತು. ಇದರಿಂದ ಏನಪ್ಪ ಅರ್ಥ ಆಗುತ್ತೆ ಅಂದರೆ, ನಮ್ಮ ಭಾರತ ದೇಶಕ್ಕೆ ಬರೀ ಇಂಟರ್ನ್ಯಾಷನಲ್ ಟ್ರಾವೆಲರ್ಸ್ ಅಷ್ಟೇ ಅಲ್ಲದೆ ಹಲವಾರು ರಾಜರು ಹಿಂದೆನೇ ಬಂದು ಹೋಗಿದ್ರು ಅಂತ ಗೊತ್ತಾಗುತ್ತೆ.
ಚೋಳ ಡೈನೆಸ್ಟಿ ಅಂತ್ಯ ಕಂಡದ್ದು 13ನೇ ಶತಮಾನದಲ್ಲಿ. 14ನೇ ಶತಮಾನದಲ್ಲಿ ನಮ್ಮ ವಿಜಯನಗರ ಅಕ್ಕ ಬುಕ್ಕರಾಯ ಈ ಚೋಳ ಡೈನೆಸ್ಟಿನ ವ್ಯಾಪಿಸ್ತಾರೆ. 13ನೇ ಶತಮಾನದಲ್ಲಿ ಅಂತ್ಯ ಕಂಡಂತಹ ಚೋಳ ಡೈನೆಸ್ಟಿ 14ನೇ ಶತಮಾನದಲ್ಲಿ ವಿಜಯನಗರ ದೊರೆಗಳ ಕೈಲಿ ಹೋಗೋಕ್ಕಿಂತ ಮುಂಚೆ ಅದಿದ್ದು ಅಲಾವುದ್ದೀನ್ ಖಿಲ್ಜಿಯ ಜನರಲ್ ಆದಂತಹ ಮಲ್ಲಿಕ್ ಕಾಫೂರ್ ಹತ್ರ. ಅದಾದ್ಮೇಲೆ ಹೊಯ್ಸಳರು ಆಳ್ತಾರೆ, ಅದಾದ್ಮೇಲೆ ಪಾಂಡವಸ್ ಆಳ್ತಾರೆ.
ಅದೇನೇ ಆಗಲಿ, 1000 ವರ್ಷ ಆದರೂ ಕೂಡ ಈ ದೇವಸ್ಥಾನ ಇಷ್ಟು ಸುಂದರವಾಗಿ ಇನ್ನೂ ನಿಂತಿದೆ ಅಂದರೆ ನೀವು ಕೂಡ ಈ ದೇವಸ್ಥಾನಕ್ಕೆ ಭೇಟಿ ಕೊಡಲೇಬೇಕು. ನಿಮ್ಮ ಮಕ್ಕಳು ಅಥವಾ ನಿಮ್ಮ ಫ್ಯಾಮಿಲಿ ಜೊತೆ ದಯವಿಟ್ಟು ಭೇಟಿ ಕೊಡಿ. ಭಾರತದ ಇತಿಹಾಸವನ್ನು ಉಳಿಸಿ, ಮೆರೆಸಿ ಮತ್ತು ಕಾಪಾಡಿ. ಈ ಯೂಟ್ಯೂಬ್ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಅ ಪೀಸ್.